ಎಲ್ಲರಿಗೂ ನಮಸ್ತೆ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದ ಟಾಪಿಕ್ ನಿಮ್ಗೆ ಆಲ್ರೆಡಿ ತಮ್ಲೈನಲ್ಲಿ ಗೊತ್ತಾಗಿರುತ್ತೆ. ಪ್ರತಿ ತಿಂಗಳು ಮೂರು ಸಾವಿರ ನಿಮಗೆ ಹಣ ಸಿಗುತ್ತೆ. ಅದು ಹೇಗೆ, ಏನು ಯೋಜನೆ ಅಂತ ಅಂತ ಅಂದರೆ ಕೇಂದ್ರ ಸರ್ಕಾರದ ಒಂದು ಯೋಜನೆಯಿಂದ ಇವತ್ತು ಆ ಯೋಜನೆ ಬಗ್ಗೆ ನಾನು ನಿಮಗೆ ಈ ವಿಡಿಯೋದಲ್ಲಿ ಫುಲ್ ಡೀಟೇಲ್ಸ್ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಒಂದು ತುಂಬ ಮುಖ್ಯವಾದ ನಿಮಗೆ ಒಂದು ನೋಟಿಫಿಕೇಷನ್ ಅಂತಲೇ ಹೇಳ್ಬೋದು. ಏನಂತ ಅಂದರೆ, ನೀವು ಏನಾದ್ರೂ ನಾನು ವೀಡಿಯೋ ನೋಡ್ತಾ ಇದ್ದರೆ ನಿಮಗೆ ಸ್ಲೋ ಆಯಿತು ಅಂದ್ಬಿಟ್ಟು ದಯವಿಟ್ಟು ನೀವು ವೀಡಿಯೋ ನೋಡೋದನ್ನ ಸ್ಟಾಪ್ ಮಾಡಬೇಡಿ. ನಿಮ್ಗೆ ಏನಾದ್ರೂ ಲೇಟ್ ಆಯಿತು, ವೀಡಿಯೋ ಸ್ವಲ್ಪ ಸ್ಲೋ ಆಯಿತು ಅಂತ ಅಂದರೆ ಟೂ ಎಕ್ಸ್ ಸ್ಪೀಡಲ್ಲಿ ಹಾಕ್ಕೊಂಡು ವೀಡಿಯೋ ನೋಡಿ. ಅದು ಹೇಗೆ ಅಂತ ನಾನು ನಿಮ್ಗೆ ಇವಾಗ ಸೈಡ್ ಬಾರಲ್ಲಿ ತೋರಿಸ್ಕೊಡ್ತೀನಿ. ಹಾಗೆ ನೀವು ಪ್ರೇ ಇದು ಟೂ ಎಕ್ಸ್ ಸ್ಪೀಡಲ್ಲಿ ಹಾಕ್ಕೊಂಡು ನೋಡೋದ್ರಿಂದ ನಾನು ನಿಮಗೆ ಈಗ ಹೇಳ್ತಾ ಇದ್ದೀನಲ್ಲ, ಅದು ಸ್ವಲ್ಪ ಸ್ಪೀಡಾಗಿ ಹೋಗುತ್ತೆ, ನಿಮಗೆ ಆವಾಗ ಸ್ಲೋ ಅಂತ ಅನಿಸಲ್ಲ, ಎಲ್ಲೂ ಬೋರ್ ಆಗಲ್ಲ. ಹಾಗೆಯೇ ನೀವೇನಾದರೂ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡೋದನ್ನ ಮಾತ್ರ ಮರಿಬೇಡಿ. ಇದರಿಂದ ನಾನು ಹಾಕೋ ವೀಡಿಯೋದ ಪ್ರತಿಯೊಂದು ನೋಟಿಫಿಕೇಷನ್ ಕೂಡ ಫಸ್ಟ್ ಬಂದು ನಿಮಗೆ ರೀಚ್ ಆಗುತ್ತೆ. ಹಾಗೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ, ಪ್ಲೀಸ್ ಒಂದು ಲೈಕ್ ಮಾಡಿ. ಬನ್ನಿ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಏನು ಅಂತ ಅಂದ್ಬಿಟ್ಟು ಫಸ್ಟು ನಿಮ್ಗೆ ಇಂಟ್ರೊಡಕ್ಷನ್ ಕೊಟ್ಬಿಡ್ತೀನಿ. ಕೇಂದ್ರ ಸರ್ಕಾರ ಪ್ರತಿಯೊಬ್ಬರಿಗೂ ಈ ಶ್ರಮ್ ಕಾರ್ಡ್ ಅಂತ ಮಾಡಿಸ್ಬೇಕಂತ ಒಂದು ಯೋಜನೆ ತಂದಿದೆ. ಈ ಶ್ರಮ್ ಕಾರ್ಡ್ ಯೋಜನೆ ಅಂತ ಅಂದ್ಬಿಟ್ಟು ಏನು ಅಂತ ಅಂದರೆ, ಪ್ರತಿ ತಿಂಗಳು ಮೂರು ಸಾವಿರ ಬರುತ್ತೆ ಅಮೌಂಟು. ಅದನ್ನು ಈ ಶ್ರಮ್ ಕಾರ್ಡ್ ಅಂತಲೂ ಕೂಡ ಕರೀತಾರೆ, ಹಾಗೆ ಶ್ರಮಿಕ್ ಕಾರ್ಡ್ ಅಂತಲೂ ಕೂಡ ಕರೀತಾರೆ. ಈ ಶ್ರಮ್ ಕಾರ್ಡ್ ಅಂದರೆ ಏನು, ಅದರಿಂದ ಏನೇನು ಉಪಯೋಗ ಇದೆ, ಅರ್ಜಿ ಸಲ್ಲಿಸ್ ಎಲ್ಲಿ ಸಲ್ಲಿ ಅರ್ಜಿ ಸಲ್ಲಿಸಬೇಕು, ಹಾಗೆ ಅರ್ಜಿ ಸಲ್ಲಿಸೋಕ್ಕೆ ಅರ್ಹತೆ ಏನು, ಅರ್ಜಿ ಸಲ್ಲಿಸೋಕ್ಕೆ ಬೇಕಾದ ಅಗತ್ಯ ದಾಖಲೆಗಳೇನು, ಹಾಗೆ ಹೇಗೆ ಅರ್ಜಿ ಸಲ್ಲಿಸೋದು, ಪ್ರತಿಯೊಂದು ಇನ್ಫಾರ್ಮೇಷನ್ನು ಕೂಡ ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ, ಮೊದಲನೇದಾಗಿ ಈ ಶ್ರಮ್ ಕಾರ್ಡ್ ಎಂದರೇನು ಅಂತ ಅಂದ್ಬಿಟ್ಟು ನಾನು ನಿಮ್ಗೆ ಇವಾಗ ಹೇಳ್ತೀನಿ. ಈ ಶ್ರಮ್ ಕಾರ್ಡ್ ಅಂತ ಅಂದರೆ ಯಾರು ಯಾರು ನೀವು ಅರ್ಜಿ ಸಲ್ಲಿಸಿರ್ತೀರ ಅವ್ರಿಗೆ ಅರವತ್ತು ವರ್ಷ ಆದಮೇಲೆ ಪ್ರತಿಯೊಬ್ಬರಿಗೂ, ಹೆಂಗಸರಿಗೆ ಆಗಿ ಆಗಿರ್ಬೋದು ಗಂಡಸರಿಗೆ ಆಗಿರ್ಬೋದು, ಪ್ರತಿಯೊಬ್ಬರಿಗೂ ಅರವತ್ತು ವರ್ಷ ಕಳೆದ ಮೇಲೆ ಪಿಂಚಣಿ ರೂಪದಲ್ಲಿ ನಿಮಗೆ ಮೂರು ಸಾವಿರ ಮೂರು ಸಾವಿರ ಪ್ರತಿ ತಿಂಗಳು ಹಾಕ್ತಾರೆ. ಇದೊಂಥರ ಹೇಳಬೇಕು ಅಂದರೆ ಪಿಂಚಣಿ ಥರನೇ, ಅದೇ ಬೇರೆ ಇದೇ ಬೇರೆ, ಅದು ಬರುತ್ತೆ ನಿಮಗೆ, ಇದು ಬರುತ್ತೆ. ಇದು ಕೇಂದ್ರ ಸರ್ಕಾರದ ಯೋಜನೆ ಆಗಿರುತ್ತೆ. ಅಯ್ಯೋ ನಮಗೆ ಇನ್ನೂ ಅರವತ್ತು ವರ್ಷ ಆಗಿಲ್ಲ, ಅಥವಾ ನಮಗಿನ್ನೂ ಮೂವತ್ತು ವರ್ಷ, ಅಯ್ಯೋ ನಮಗಿನ್ನೂ ನಲ್ವತ್ತು ವರ್ಷ ಅಂತ, ಅಯ್ಯೋ ನಾವೇನಕ್ಕೆ ಹಾಕಬೇಕು, ಇದರಿಂದ ನಮಗೇನು ಲಾಭ ಸಿಗುತ್ತೆ ಅಂತ ಹಾಕ್ದಲೇ ಇರಬೇಡಿ. ಇದರಿಂದ ತುಂಬ ಇನ್ಫಾರ್ಮೇಷನು ಹಾಗೆ ನಿಮಗೆ ತುಂಬ ಅಂದರೆ ತುಂಬ ಹೆಲ್ಪ್ ಆಗುತ್ತೆ. ನೆಕ್ಸ್ಟ್ ಅದನ್ನು ಯಾರ್ಯಾರು ಹಾಕ್ಬೋದು, ಯಾರ್ಯಾರು ಹಾಕೋ ಹಾಗಿಲ್ಲ, ಪ್ರತಿಯೊಂದನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಫುಲ್ ಕಂಟಿನ್ಯೂಸ್ ಆಗಿ ವಿಡಿಯೋ ನೋಡಿ. ಬನ್ನಿ, ಏನು ಅಂತ ಅಂದರೆ ನಿಮಗೆ ಹೆಂಗಂದರೆ ಈಗ ನಮ್ಗೆ ಹದಿನೆಂಟು ವರ್ಷ ಆಗಿದೆ ಅಥವಾ ಇನ್ನೂ ನಮಗೆ ಅಯ್ಯೋ ಇನ್ನೂ ಮೂವತ್ತು ವರ್ಷ ನಲ್ವತ್ತು ವರ್ಷ ಅಂತ ಅರ್ಜಿ ಸಲ್ಲಿಸಬಾರ್ದು, ನಮಗೇನು ಬರೋಲ್ಲ ಇದು, ಏನೋ ಒಂದು ಅರವತ್ತು ವರ್ಷ ಆದವ್ರು ಅರ್ಜಿ ಸಲ್ಲಿಸೋದು ಅಂತ ಎಲ್ಲ ನೀವು ಅಂದ್ಕೊಂಡಿರ್ತಾರೆ. ಇಲ್ಲ, ಅದು ತಪ್ಪು. ನಿಮ್ಮ ವಯಸ್ಸು ಏನಾದರೂ ಹದಿನೆಂಟು ವರ್ಷದಿಂದ ಅರವತ್ತು ವರ್ಷ ಆಗಿದ್ದರೆ ಈ ಏಜ್ನವರು ನೀವು ಅರ್ಜಿ ಸಲ್ಲಿಸ್ಬೋದು. ಹಾಗೆ ನೀವೀಗ ಹದಿನೆಂಟರಿಂದ ಹದಿನೆಂಟು ವರ್ಷ ಆಗಿರುತ್ತೆ ಅಂದ್ಕೊಳ್ಳಿ. ಫಾರ್ ಎಕ್ಸಾಂಪಲ್, ನಿಮಗೆ ಅರವತ್ತು ಒಂದು ಐವತ್ತು ವರ್ಷದ ಒಳಗೆ ಆಗಿರುತ್ತೆ ಅಂದ್ಕೊಳ್ಳಿ. ಆವಾಗ ನೀವು ಈಗ ಅದನ್ನು ಅಪ್ಲೈ ಮಾಡಿದರೆ ನೆಕ್ಸ್ಟ್ ನಿಮಗೆ ಅರವತ್ತು ವರ್ಷ ಆದಮೇಲೆ ಆಟೋಮೆಟಿಕ್ಕಾಗಿ ನಿಮ್ಮ ಅಕೌಂಟು, ನೀವೀಗ ಲಿಂಕಿಗೆ ಕೊಟ್ಟಿರ್ತೀರಲ್ಲ ಅಕೌಂಟು, ಅಕೌಂಟ್ಗೆ ನಿಮಗೆ ಅರವತ್ತು ವರ್ಷ ಆದಮೇಲಿಂದ ಆಟೋಮೆಟಿಕ್ಕಾಗಿ ನಿಮಗೆ ಪ್ರತಿ ತಿಂಗಳು ಮೂರು ಸಾವಿರ ಹಣ ಬರುತ್ತೆ. ನಿಮಗೆ ಇನ್ನು ಹದಿನೆಂಟು ವರ್ಷ ಅಥವಾ ನಲ್ವತ್ತು ವರ್ಷ ಅಂತ ದಯವಿಟ್ಟು ಯಾರೂ ಹಾಕ್ತಲೇ ಇರಬೇಡಿ. ಇಂಥ ಗೌರ್ಮೆಂಟ್ ಯಾವ್ದಾದ್ರು ಯೋಜನೆಗಳು ಬಿಡ್ತಾಯಿದ್ರೆ ಹಾಕಿ. ಪ್ರತಿ ಯಾವ್ದಾದ್ರು ಒಂದು ಯೋಜನೆನಾದರೂ ನಿಮಗೆ ಬಂದು ತಲುಪೇ ತಲುಪುತ್ತೆ. ನೆಕ್ಸ್ಟು ಈ ಯೋಜನೆ ಉಪಯೋಗ ಏನೇನು ಅಂತ ನಾನು ನಿಮ್ಗೆ ಹೇಳ್ತೀನಿ. ಇದೊಂದು ತುಂಬ ಇಂಪಾರ್ಟೆಂಟ್, ಕೇಳಿಸ್ಕೊಳ್ಳಿ. ಇದು ನೀವು ಕೇಳಿಸ್ಕೊಂಡ್ರೆ ನಿಮಗೆ ಗೊತ್ತಾಗುತ್ತೆ ಎಷ್ಟು ನಿಮಗೆ ಹೆಲ್ಪ್ ಆಗುತ್ತೆ ಇದರಿಂದ, ಹಾಗೆ ಎಷ್ಟು ಇನ್ಫಾರ್ಮೇಟಿವ್ ಆಗಿದೆ ಇದು ಅಂತ. ಇದರಿಂದ ನಿಮಗೆ ಹೇಳಬೇಕು ಅಂತ ಅಂದರೆ ಮೂರು ದೊಡ್ಡ ಉಪಯೋಗಗಳಿವೆ. ಏನೇನು ಅಂತ ನಾನು ಅಲ್ಲಿ ಏನು ಕೊಟ್ಟಿದ್ದಾರೆ ಅದನ್ನ ಓದ್ಬಿಡ್ತೀನಿ, ಕೇಳಿಸ್ಕೊಳ್ಳಿ. ಪ್ರತಿ ತಿಂಗಳು ಮೂರು ಸಾವಿರ ಹಣ ಸಿಗುತ್ತದೆ ಸ್ನೇಹಿತರೆ. ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವ ಈ ಶ್ರಮ್ ಕಾರ್ಡ್ ಯೋಜನೆಯ ಪ್ರಮುಖ ಉಪಯೋಗ ಅಥವಾ ಲಾಭವೇನೆಂದರೆ, ಅರ್ಜಿ ಸಲ್ಲಿಸಿದಂಥ ಫಲಾನುಭವಿಗಳಿಗೆ ಪ್ರತಿ ತಿಂಗಳು ಮೂರು ಸಾವಿರ ಹಣವನ್ನು ಅರುವತ್ತು ವರ್ಷ ದಾಟಿದ ನಂತರ ಪಿಂಚಣಿ ರೂಪದಲ್ಲಿ ಈ ಯೋಜನೆಯ ಮೂಲಕ ಅರ್ಜಿದಾರರು ಪಡೆದುಕೊಳ್ಳಬಹುದು. ಮತ್ತು ಒಂದು ಕುಟುಂಬದಲ್ಲಿ ಗಂಡ ಮತ್ತು ಹೆಂಡತಿ ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸಿ ಅರುವತ್ತು ವರ್ಷ ದಾಟಿದ ನಂತರ ತಿಂಗಳಿಗೆ ಆರು ಸಾವಿರ ಹಣವನ್ನು ಇಬ್ಬರು ಪಡೆದುಕೊಳ್ಳಬಹುದು. ನೋಡಿ ಎಷ್ಟು ಉಪಯೋಗ ಇದೆ ಅಂತ ಅಂದ್ಬಿಟ್ಟು. ನಿಮ್ಗೆ ಅರವತ್ತು ವರ್ಷ ಗಂಡ ಹೆಂಡತಿ ಇಬ್ಬರೂ ನೀವು ಇದಕ್ಕೆ ಅರ್ಜಿ ಸಲ್ಲಿಸಿದ್ರೆ ನಿಮಗೆ ಅರವತ್ತು ವರ್ಷ ಆದಮೇಲೆ ಒಬ್ಬೊಬ್ಬರಿಗೂ ಮೂರು ಮೂರು ಸಾವಿರ ಬರುತ್ತೆ. ಹಾಗಾಗಿ ಇಬ್ಬರಿಗೂ ಆರು ಸಾವಿರ ಬರುತ್ತೆ. ಯಾರು ಕೊಡ್ತಾರೆ ನಿಮಗೆ ಆರು ಸಾವಿರ ಫ್ರೀಯಾಗಿ? ನೋಡಿ, ಮೋದಿಯವರು ಕೇಂದ್ರ ಸರ್ಕಾರದಿಂದ ಯೋಜನೆ ಜಾರಿಗೆ ತಂದಿದೆ. ದಯವಿಟ್ಟು ಈ ಯೋಜನೆಗೆ ಅರ್ಜಿ ಸಲ್ಲಿಸೋದನ್ನು ಮಾತ್ರ ಮಿಸ್ ಮಾಡ್ಕೋಬೇಡಿ. ಹಾಗೆ ಇನ್ನೊಂದು ಉಪಯೋಗ ಏನು ಅಂತ ಅಂದರೆ ಎರಡು ಲಕ್ಷದವರೆಗೂ ಅಪಘಾತ ವಿಮೆ. ಹೌದು ಸ್ನೇಹಿತರೆ, ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವ ಈ ಶ್ರಮ್ ಕಾರ್ಡ್ ಅಥವಾ ಶ್ರಮಿಕ್ ಕಾರ್ಡ್ ಯೋಜನೆಗೆ ಅರ್ಜಿ ಸಲ್ಲಿಸಿದಂಥ ಫಲಾನುಭವಿಗಳಿಗೆ ಯಾವುದೇ ಸಂದರ್ಭದಲ್ಲಿ ಅಥವಾ ಅಪಘಾತ ಉಂಟಾದ ಸಂದರ್ಭದಲ್ಲಿ ನಿಧನ ಹೊಂದಿದ್ದರೆ ಅಥವಾ ಮರಣ ಹೊಂದಿದ್ದರೆ ಅರ್ಜಿದಾರರ ನಾಮಿನಿ ಅಥವಾ ಕುಟುಂಬ ಸದಸ್ಯರಿಗೆ ಎರಡು ಲಕ್ಷ ರೂಪಾಯಿ ವರೆಗೆ ಅಪಘಾತ ವಿಮೆಯನ್ನು ನೀಡಲಾಗುತ್ತದೆ. ನೋಡಿ, ಯಾರಾದ್ರೂ ಇದು ಮಾಡಿಸಿ ತೀರೋಗ್ಬಿಟ್ರೆ ಆಕ್ಸಿಡೆಂಟ್ ಆಗಿ ನಿಮಗೆ ಎರಡು ಲಕ್ಷದವರೆಗೂ ನಿಮಗೆ ಇನ್ಶೂರೆನ್ಸ್ ಕ್ಲೈಮ್ ಆಗುತ್ತೆ. ನೀವು ಯಾರಿಗೆ ನಾಮಿನಿ ಕೊಟ್ಟಿರ್ತೀರ ಅವ್ರಿಗೆ, ಇಲ್ಲ ಅಂತ ಅಂದರೆ ನಿಮ್ಮ ಕುಟುಂಬಸ್ಥರಿಗೆ. ಇನ್ನು ನೆಕ್ಸ್ಟ್ ಏನು ಮೂರನೇ ಉಪಯೋಗ ಅಂತ ನೋಡೋದಾದರೆ, ಒಂದು ಲಕ್ಷದವರೆಗೆ ಆರ್ಥಿಕ ನೆರವನ್ನು ಕೂಡ ಕೊಡಲಾಗುತ್ತದೆ ಸ್ನೇಹಿತರೆ. ಹೌದು, ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವ ಈ ಶ್ರಮ್ ಯೋಜನೆ ಅಥವಾ ಈ ಶ್ರಮ್ ಕಾರ್ಡ್ ಪ್ರಮುಖ ಉಪಯೋಗ ಅಥವಾ ಲಾಭವೇನೆಂದರೆ, ಈ ಒಂದು ಯೋಜನೆ ಅಡಿಯಲ್ಲಿ ಅರ್ಜಿ ಸಲ್ಲಿಸಿದ ಅರ್ಜಿದಾರರು ಕೆಲಸದ ಸಂದರ್ಭದಲ್ಲಿ ಅಥವಾ ಇತರ ಯಾವುದೇ ಸಂದರ್ಭದಲ್ಲಿ ಅಪಘಾತ ಉಂಟಾದಾಗ ಅಂಗವಿಕಲತೆ ಅಥವಾ ಅಂಗವಿಕಲತೆ ಉಂಟಾದರೆ ನಂತರ ವೈದ್ಯಕೀಯ ವೆಚ್ಚಕ್ಕೆ ಒಂದು ಲಕ್ಷದ ರೂಪಾಯಿವರೆಗೂ ಅರ್ಜಿ ನೆರವು ಆರ್ಥಿಕ ನೆರವನ್ನು ನೀಡಲಾಗುತ್ತದೆ. ಬರೀ ಅಂತ ಅಂದರೆ ಮೂರು ಸಾವಿರ ಬರುತ್ತೆ ಪ್ರತಿಯೊಬ್ಬರಿಗೂ, ಅಥವಾ ತೀರೋದ್ರೆ ಎರಡು ಲಕ್ಷದವರೆಗೆ ನಿಮ್ಮ ಇನ್ಶೂರೆನ್ಸ್ ಕ್ಲೈಮ್ ಆಗುತ್ತೆ ಅನ್ನೋದು ಮಾತ್ರ ಅಲ್ಲ, ನಿಮಗೇನಾದ್ರು ಆಕ್ಸಿಡೆಂಟ್ ಆದಾಗ ಒಂದು ಕೈ ಒಂದು ಕಾಲು ಈ ಥರ ಏನಾದರೂ ಒಂದು ನಿಮಗೆ ತೊಂದರೆ ಆದಾಗ ಒಂದು ಲಕ್ಷದವರೆಗೂ ನಿಮಗೆ ಆರ್ಥಿಕ ನೆರವನ್ನು ನೀಡುತ್ತೆ ಈ ಯೋಜನೆ ಅಂತ ಹೇಳ್ಬೋದು. ತುಂಬ ಉಪಯೋಗವಾಗಿದೆ ಈ ಯೋಜನೆಗಳು. ದಯವಿಟ್ಟು ಅಪ್ಲೈ ಮಾಡಿ, ಯಾರು ಮಿಸ್ ಮಾಡ್ಕೋಬೇಡಿ. ನೆಕ್ಸ್ಟು ಯಾರ್ಯಾರು ಈ ಯೋಜನೆಗೆ ಅರ್ಜಿ ಸಲ್ಲಿಸ್ಬೋದು ಅಂತ ನೋಡೋದಾದರೆ ಸ್ನೇಹಿತರೆ, ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವ ಶ್ರಮಿಕ್ ಕಾರ್ಡ್ ಅಥವಾ ಈ ಶ್ರಮ್ ಕಾರ್ಡ್ ಯೋಜನೆಗೆ ನಮ್ಮ ಭಾರತ ದೇಶದಲ್ಲಿ ವಾಸ ಮಾಡುವಂಥ ಅಸಂಘಟಿತ ಸಾರಿ ಅಸಂಘಟಿತ ವಲಯದ ಕೂಲಿ ಕಾರ್ಮಿಕರು ಹಾಗೂ ದಿನಗೂಲಿ ಮಾಡುವಂತಹವರು, ಕೆಲಸಗಾರರು ಮತ್ತು ರೈತರು ಹಾಗೂ ಕೃಷಿ ಕೂಲಿ ಕಾರ್ಮಿಕರು ಮತ್ತು ಇತರ ಅಸಂಖ್ಯಾತ ಜನಗಳು, ಅಂದರೆ ಕಡಿಮೆ ಆದಾಯನ ಯಾರ್ಯಾರು ತಗೋತಿರ್ತಾರೆ ಆ ವಲಯದವರು ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸಬಹುದು. ಹಾಗಾಗಿ ನೀವು ಕೂಲಿ ಕಾರ್ಮಿಕರು ಅಥವಾ ಯಾವುದೇ ನಿರ್ದಿಷ್ಟ ಸಂಬಳ ತಿಂಗಳಿಗೆ ಬರದೇ ಇದ್ದಲ್ಲಿ ನೀವು ಕೂಡ ಈ ಯೋಜನೆಗೆ ಅರ್ಜಿ ಸಲ್ಲಿಸಬಹುದು. ಹಾಗಂದರೆ ನೀವೇನಾದ್ರು ರೈತರಾಗಿದ್ದರೆ ಅಥವಾ ಕೂಲಿ ಕಾರ್ಮಿಕರಾಗಿದ್ದರೆ ನೀವು ಪಕ್ಕ ಇದಕ್ಕೆ ಅಪ್ಲೈ ಮಾಡ್ಬೋದು. ಈಗ ಹಳ್ಳಿಯವರು ಪ್ರತಿಯೊಬ್ಬರು ಅಪ್ಲೈ ಮಾಡಿ, ನಿಮಗೆ ಯೋಜನೆಯಿಂದ ಲಾಭ ಸಿಕ್ಕೇ ಸಿಗುತ್ತೆ. ಹಾಗೆ ಇದಕ್ಕೆ ಅರ್ಹತೆ ಇರುವವರು, ಈ ಶ್ರಮ್ ಯೋಜನೆಗೆ ಅರ್ಜಿ ಸಲ್ಲಿಸಲು ಅರ್ಹತೆ ಇರುವವರು ಯಾರ್ಯಾರು ಅಂತ ನೋಡೋದಾದರೆ, ಈ ಯೋಜನೆ ಅರ್ಜಿ ಸಲ್ಲಿಸಲು ಬಯಸುವ ಅರ್ಜಿದಾರರ ವಾರ್ಷಿಕ ಆದಾಯ ಎರಡೂವರೆ ಲಕ್ಷದ ಒಳಗಿರಬೇಕು. ನಿಮ್ಮ ಇನ್ಕಮ್ಮು ಎರಡೂವರೆ ಲಕ್ಷದ ಒಳಗಿರಬೇಕು. ನಂತರ ಈ ಶ್ರಮ್ ಕಾರ್ಡ್ಗೆ ಅರ್ಜಿ ಸಲ್ಲಿಸಲು ಬಯಸುವ ಅರ್ಜಿದಾರರು ಕಡ ಕಡ್ಡಾಯವಾಗಿ ಅಸಂಘಟಿತ ವಲಯದ ಕೂಲಿ ಕಾರ್ಮಿಕ ಆಗಿರಬೇಕು ಅಥವಾ ದಿನಗೂಲಿ ಕಾರ್ಮಿಕರು ಅಥವಾ ರೈತರು ಅಥವಾ ಕೃಷಿ ಕಾರ್ಮಿಕರು ಈ ಯೋಜನೆಯಡಿ ಅರ್ಜಿ ಸಲ್ಲಿಸಬಹುದು. ಈ ಯೋಜನೆಗೆ ಅರ್ಜಿ ಸಲ್ಲಿಸಲು ಬಯಸುವ ಅರ್ಜಿದಾರರ ವಯಸ್ಸು ಕನಿಷ್ಠ ಹದಿನೆಂಟು ವರ್ಷ ಹಾಗೂ ಪೂರ್ಣಗೊಂಡಿರಬೇಕು ಮತ್ತು ಹಂಗಂದ್ರೆ ಹದಿನೆಂಟು ವರ್ಷ ತುಂಬಿರಬೇಕು ಮತ್ತು ಐವತ್ತೊಂಬತ್ತು ವರ್ಷದ ಒಳಗಿರಬೇಕು. ಈ ಒಂದು ಅರ್ಜಿಯ ಸಲ್ಲಿಸಲು ಅವಕಾಶ ಇರೋದು ಹದಿನೆಂಟು ವರ್ಷದಿಂದ ಹದಿನೆಂಟು ವರ್ಷ ತುಂಬಿರಬೇಕು, ಹಾಗೆ ಐವತ್ತೊಂಬತ್ತು ವರ್ಷ ತುಂಬಿರಬಾರ್ದು, ಓಕೆನಾ. ಈ ಯೋಜನೆಗೆ ಸರ್ಕಾರ ಉದ್ಯೋಗಿಗಳು ಮತ್ತು ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡುವ ಉದ್ಯೋಗಿಗಳ ಅರ್ಜಿ ಸಲ್ಲಿಸಲು ಅವಕಾಶ ಇರುವುದಿಲ್ಲ. ನೀವೇನಾದರೂ ಪ್ರೈವೇಟ್ ಕೆಲಸ ಕಂಪ್ನಿಯಲ್ಲಿ ಕೆಲಸ ಮಾಡ್ತಿದ್ರೆ ಅಥವಾ ಯಾವುದೇ ಒಂದು ತಿಂಗಳ ತಿಂಗಳ ಸಂಬಳ ತಗೊಳ್ಳೋ ಅಂತ ಯಾವುದಾದ್ರೂ ಒಂದು ಕಂಪ್ನಿಲಿ ನೀವು ಕೆಲಸ ಮಾಡ್ತಾಯಿದ್ರೆ ನಿಮಗೆ ಈ ಅರ್ಜಿ ಸಲ್ಲಿಸಿದ್ರೂ ನಿಮಗೆ ಹಂಗಂದರೆ ನೀವು ಅರ್ಜಿ ಸಲ್ಲಿಸೋಕ್ಕೆ ನಿಮ್ಗೆ ಆಪ್ಷನ್ ಇಲ್ಲ. ನೆಕ್ಸ್ಟ್ ಏನಂತ ಅಂತ ಅಂದರೆ, ಈ ಅರ್ಜಿ ಸಲ್ಲಿಸೋಕ್ಕೆ ಏನೇನು ಅಗತ್ಯ ದಾಖಲೆಗಳು ಬೇಕು ಅಂತ ಅಂದರೆ, bank passbook, Aadhaar card, mobile ಸಂಖ್ಯೆ, PAN card, voter I D, ration card, Karmik card ಅಥವಾ ಜಾಬ್ ಕಾರ್ಡ್, ಇತರೆ ಅಗತ್ಯ ದಾಖಲಾತಿಗಳು ನೋಡ್ತಾ ಇರ್ಬೋದು. ಅಂತ ಅಂದರೆ ಕೆಲವರು ಕೂಲಿ ಮಾಡ್ತಾ ಇರೋರು ಕಾರ್ಮಿಕ ಕಾರ್ಡ್ ಅಂತ ಮಾಡಿಸ್ಕೊಂಡಿರ್ತೀರ ಅಥವಾ ಜಾಬ್ ಕಾರ್ಡ್ ಅಂತ ಅದ್ರ ಹೆಸರಿರುತ್ತೆ, ಅದನ್ನು ನೀವು ತೊಗೊಂಡು ಹೋಗಬೇಕಾಗುತ್ತೆ. ಎಲ್ಲ ಒರ್ಜಿನಲ್ಲು ತೊಗೊಂಡೋಗಿರಿ, ಜೆರಾಕ್ಸ್ ತೊಗೊಂಡೋಗಿರಿ, ಒಟ್ನಲ್ಲಿ ಒರ್ಜಿನಲ್ ತೊಗೊಂಡೋಗೋದು ಮಾತ್ರ ಮಿಸ್ ಮಾಡಬಿ ಮಾಡಬೇಡಿ. ಕೆಲವೊಂದು ಸಲ ಒರ್ಜಿನಲ್ಲೇ ಬೇಕಾಗುತ್ತೆ. ಇನ್ನೊಂದು ಸಲ ಹೇಳ್ತೀನಿ ಕೇಳ್ಕೊಳ್ಳಿ. ಮೊದ್ ಇದು ಮೊದಲನೇದಾಗಿ ಬ್ಯಾಂಕ್ ಪಾಸ್ಬುಕ್, ಎರಡನೆಯದಾಗಿ ಆಧಾರ್ ಕಾರ್ಡ್, ಮೂರನೇದಾಗಿ ಮೊಬೈಲ್ ನಂಬರ್, ನಾಲ್ಕನೆಯದಾಗಿ ಪಾನ್ ಕಾರ್ಡ್, ಐದನೆಯದಾಗಿ ವೋಟರ್ I D, ಆರನೆಯದಾಗಿ ration card, ಏಳನೆಯದಾಗಿ ಕಾರ್ಮಿಕ ಕಾರ್ಡ್ ಅಥವಾ ಜಾಬ್ ಕಾರ್ಡ್. ಇಷ್ಟು ಬೇಕಾಗುತ್ತೆ ನೀವು ಅಪ್ಲೈ ಮಾಡಬೇಕು ಅಂತ ಅಂದರೆ. ನೆಕ್ಸ್ಟು ಈ ಶ್ರಮ್ ಕಾರ್ಡ್ಗೆ ಅರ್ಜಿ ಸಲ್ಲಿಸುವುದು ಹೇಗೆ ಅಂತ ಅಂದ್ಬಿಟ್ಟು ನಾನು ನಿಮ್ಗೆ ಹೇಳ್ತೀನಿ. ಸ್ನೇಹಿತರೆ, ನೀವೇನಾದರೂ ಕೂಲಿ ಕಾರ್ಮಿಕರು ಅಥವಾ ಅಸಂಘಟಿತ ಅಸಂಘಟಿತ ವಲಯದ ಕೂಲಿ ಕಾರ್ಮಿಕರು ಅಥವಾ ದಿನಗೂಲಿ ಕಾರ್ಮಿಕರಾಗಿದ್ದರೆ ನೀವು ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವ ಈ ಶ್ರಮ್ ಕಾರ್ಡ್ಗೆ ಅರ್ಜಿ ಸಲ್ಲಿಸಿ ಪ್ರತಿ ತಿಂಗಳು ಮೂರು ಸಾವಿರ ಹಣವನ್ನು ಅರುವತ್ತು ವರ್ಷ ದಾಟಿದ ನಂತರ ಪಿಂಚಣಿಯ ರೂಪದಲ್ಲಿ ನೀವು ಪಡೆದುಕೊಳ್ಳಬಹುದು. ಹಾಗಾಗಿ ಅರ್ಜಿ ಸಲ್ಲಿಸಲು ಬೇಕಾಗಿರುವಂತಹ ಪ್ರಮುಖ ಲಿಂಕನ್ನು ನಾನು ಕೆಳಗೆ ಡಿಸ್ಕ್ರಿಪ್ಷನ್ನಲ್ಲಿ ನಿಮಗೆ ಹಾಕಿರ್ತೀನಿ. ಆ ವಿಡಿಯೋನ ಡಿಸ್ಕ್ರಿಪ್ಷನ್ನ ಲಿಂಕ್ ಕೊಟ್ಟಿರ್ತೀನಿ ಕೆಳಗೆ ಡಿಸ್ಕ್ರಿಪ್ಷನಲ್ಲಿ. ಆ ಲಿಂಕ ನೀವು ಟಚ್ ಮಾಡಿದ್ರೆ ನಿಮಗೆ ಆ ಲಿಂಕ್ ಓಪನ್ ಆಗುತ್ತೆ. ನೀವಲ್ಲಿ ನೀವೇ ಅಪ್ಲೈ ಮಾಡ್ಕೋಬೋದು. ಆ ಲಿಂಕ್ ಏನಂತ ಹೇಳ್ಬಿಡ್ತೀನಿ, H T T P S dot slash slash E S H R A M dot G O V dot I N I N slash. ಇನ್ನೊಂದ್ಸಲಿ ಸ್ಲೋ ಆಗಿ ಹೇಳ್ತೀನಿ ಕೇಳ್ಕೊಳ್ಳಿ, H T T P S dot slash slash E S H R A M dot G O V dot in I N in slash. ಓಕೆನಾ? ನಿಮಗೆ ಅರ್ಥ ಆಗಿರಲ್ಲ ಅಂತ ಅಂದ್ಕೊಬಿಡಿ, ನಮ್ಗೆ ಅರ್ಥ ಆಗಿಲ್ಲ ಅಂತ ಅಂದ್ಬಿಟ್ಟು ಕೆಳಗೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಹಾಗೆ ಅದರ ಜೊತೆಗೆ ನನ್ನ ಇನ್ನೊಂದು ಚಾನೆಲ್ ಕೂಡ ಇದೆ, ಹೆಂಗಂದರೆ ಪ್ರೀತಿಯಿಂದ ಹೆಂಗಸ್ರಿಗಾಗಿ, ಹೆಂಗಂದರೆ ಈ ಲೇಟೆಸ್ಟ್ ಜ್ಯುವೆಲ್ರಿ ಕಲೆಕ್ಷನ್ನು ಈ ಥರದ್ದೆಲ್ಲನೂ ನಿಮ್ಗೆ ಅಲ್ಲಿ ಹಾಕ್ತಾ ಇರ್ತೀನಿ. ಹೆಂಗೆ ನಿಮಗೆ ಹೆಂಗಸ್ರಿಗೆ ಯಾವ್ಯಾವ ಥರ ವೀಡಿಯೋ ಬೇಕು ಅವೆಲ್ಲನೂ ನೀವು comment ಮಾಡಿ, ಯಾವುದ್ರ ಬಗ್ಗೆ ನಿಮ್ಗೆ ಇನ್ಫಾರ್ಮೇಷನ್ ಬೇಕು, ಬ್ಯೂಟಿ ಟಿಪ್ಸ್ ಆಗಿರ್ಬೋದು, ವೆಲ್ನೆಸ್ ಟಿಪ್ಸ್ ಆಗಿರ್ಬೋದು, ಪ್ರತಿಯೊಂದು ನಾನು ಅದರಲ್ಲಿ ನಿಮಗೆ ಇನ್ಫಾರ್ಮ್ ಮಾಡ್ತಾ ಇರ್ತೀನಿ, ವೀಡಿಯೋಗಳನ್ನ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಹಾಗೆ ಆ ವಿಡಿಯೋದ ಲಿಂಕ್ ಕೂಡ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ದಯವಿಟ್ಟು ಆ ವಿಡಿಯೋಗೂ ಸಬ್ಸ್ಕ್ರೈಬ್ ಮಾಡಿ. Thank you so much for watching my video. ಹಾಗೆ ಲೈಕ್ ಮಾಡೋದನ್ನು ಮಾತ್ರ ಮರಿ.